ah shaft Bada muhokan ಲ್ಲಾ ಯಾರು ಹೋಗ್ಯಾವ ನಡ ಬರಕ ಈ ಸಲ್ತೆ ನೀನು ಭವಯ పోడు వ్యాడని దుకా పోడు ఏ హంగా పోల్వి హంగే వంటి తిలు నిన్న నిల్న మనకా ज ನೀ ಕಾ ನನಕ ಇರವಲ್ಲ ಯಾವುದು ತಿಳಿಯೋ ತಮ್ಮ ಬೆಳೆ ಮರ್ಗ ಎಟ್ಟಾರು ಮಕ್ಕಳು ನನ್ನ ವರದ ಹಾಕೊಂಡಿನಿ ತೊಣಕ ಹಗಲು ರಾತ್ರಿ ದುಡದು ದುಡದು ನೀ ಮಾಡಿ ಇಟ್ಟಿದ್ಯಕ್ಕ ಕಾಳು ನನ್ನ ವರ ಹಾಕೊಂಡೆ ನೀ ತೊಡಕ ಹಾಗಲು ರಾತ್ರಿ ದುಡದು ದೊಡೋದು ನೀ ಮಾಲೆ ಇಟ್ಟಿದ್ದಿಲ್ಯ ಎಷ್ಟ ದುಡದರನ್ನ ಬಿಟ್ಟು ಹೋಗುದೈತಿ ಕರದಾಗ ಮಾಲಕ್ಕ ಎಷ್ಟ ದುಡ yeah i got

ಬಾರ ನಾಡ ಮಳೆ ಊರು ಬಂದಿದ್ದರ ಆ ಹುಟ್ಟಿದ ಪ್ರೀತಿ ಒಳ್ಳೆಯ ಹುಟ್ಟದಂಗ್ ಗೆಳೆಯರ ನನ್ನ ಗೆಳೆಯಾರ ಹುಟ್ಟದ ಊರಿಗೆ ಹೋದರ ನನ್ನ ತಟ್ಟೆ ಬಡಿತಾರ ಪಟ್ಟ ಮನೆಗೆ ಹೋಗಿ ನಿಟ್ಟಗ ಮಾಡುತ್ತೆ ಸಂಸಾರ ಎಂಡು ಮಕ್ಕಳು ನನ್ನವರಂತ ಹಾಕೊಂಡಿನಿ ತೊಡಕ ಹಗಲು ರಾತ್ರಿ ದುಡದು ದುಡದು ನೀ ಮಾಡಿ ಇಟ್ಟಿದಿಲ್ಯ ಅಕ್ಕ ಮೊರಗ ಆಶೆ ಬಾಲ ಕೇಳರಿ ನೀವು ಎಲ್ಲ ಗೋನು ಮುರಿದು ಕೆನ್ನುವ ಜನ ಬಾಲಾರ ಮರತೆ ಅಣ್ಣ ಹೌದಾ ಆಸೆ ಬಾಳ ಕೇಳರೆ ನೀವು ಹೇಸಿ ಜಲಮಕ್ಕ ಹೌದು ಹೌದು ಆಸೆ ಬಾಳ ಮಂದಿಯ ಗೋನ ಮುರಿದು ತಿನ್ನುವ ಜನ ಬಾಳಾರ ಮರತೇಕ ಹೌದು ಹೌದು ಇಂತ ಮರ್ತೇಕ ಜನ ಇದ್ದರೆ ಮಳಿಬಿಳಿ ಕಮಲದ ತಂಗಿ ಯಾಕಪ್ಪ ಅಂತ ಕೇಳ್ರ ಯಾಕ್ರೀವಾ ಅಣ್ಣ ಅಂತ ಹೆಚ್ಚಾಗಿ ಹೆಚ್ಚಿಬಿಟ್ಟರೆ ಏನು ಮಾಡದ ಬಗ್ ಜಗತ್ತಿನೆ ಹಂತ ಪುಣ್ಯತ್ಮರ ಜಾಸ್ತಿ ಆಗ್ಯಾವ ಆಖರೆ ಇರ್ಲಿ ಅನ್ನ ಕೇಳ್ರ ಪಾದ ನಮ್ಮ ಹನುಮಂತ ಸರ್ ಅವರು ಹೇಳದಂಗ್ ಕಡೆ ರಾಯಬಾಗ್ ಸೈಡ್ ಹೆಣ್ಣ ಗಂಡನ ಜಾಸ್ತ ನಡೀತಾವು ನಾವು ಮಾರ್ಗ ಇಲ್ಲಿ ಹಾಡಿದ್ಯಪ್ಪ ಯಾರಿಗಿ ತಿಳುವುದಿಲ್ಲ ಇದ್ರಾಗ ಟೈಮ್ ಹೋಗ ತಿಳ್ಕೊಂಡು ಸರ್ ಅವರು ಮಾರ್ಗನ್ನ ಬಿಟ್ಟು ಪದ ಹಾಡ್ರಿ ಮಾತಾಡಿ ಚಾಲ ಹಾಡ್ರಿ ಅಂತ ಹೇಳಿ ಈಗಾಗಲೇ ಸರ್ ಅವ್ರ ಹೇಳಾರ ಹೇಳ ಇರ್ಲಿ ಸಿದ್ದಾಟಗಿರಪ್ಪ ಹಂಗೆ ಒಂದು ಆ ಪ್ರಶ್ನೆ ಮಾಡ್ರಿ ಹೋಗಿ ನೋಡಿದ್ರ ಸಿಗ್ಬೇಕು ಫೋನ್ ಹಚ್ಚಿ ಕೇಳಿದ್ರು ಇಂಥದ್ದಲ್ಲಿ ನಡಿಬೇಕು ಆ ಹತ್ತು ಮ್ಯಾಲಿನ ಕೇಳಿದ್ರು ಸಹಿತ ಉತ್ತರ ಹಿಂಗಾದ ಕರೆಕ್ಟ್ ಹೇಳಿ ಆದಿ ಮಾತನ್ನ ಹೇಳಿದ್ರು ಈಗ ನಾವು ಹಾಡಿ ಅವ್ರ ಕೊಡದ್ರಾಗ ಮತ್ತ ಅವ್ರ ನಮಗ್ ಕೇಳಿದ್ರಾಗ ಟೈಮ್ ಒಕ್ಕಿ ಈಗ ನಾವ ಪ್ರಶ್ನೆ ಕೇಳಂದ್ರೆ ಕೇಳ್ತೇವ್ ಬೇಡ ಅಂದ್ರ ಹನುಮಂತ ಸರ್ ಕತ್ತ ಕೂತ ಬಿಟ್ಟ ನನ್ನ ಕನ್ನ ಇರ್ಲಿ ಯಾಕಪ್ಪ ಅದಕ್ಕೆ ಸರ್ ಅವ್ರು ಹೇಳಿರ ಟೈಮ್ ಒತ್ತಾ ವೇಸ್ಟ್ ಮಾಡಬೇಡಿ ಅಂತಕಂತ ಮಾತನ್ನ ಹೇಳ್ಯಾರ ಇವ ಹೇಳ್ಯಾರ ಕೇಳ್ರಿ ಇರ್ಲಿ ಯಾಕಪ್ಪ ಅಂತಂದ್ರೆ ನಮ್ಮ ಜಜ್ ಅಲ್ಲಿ coûತಾರಿ ಇರ್ಲಿ ಹಾದಾ ಹೆಂಗಪ್ಪ ಅದಕ್ಕೆ ಅದರ ಹೆಂಗ್ರಿ ಇವ ಸಿದ್ದಾಟಿ ರೂಪದೊಳಗೆ ಹೌದು ಹೌದು ಸರ್ಜಾಡಿ ಕಲವಂತರಿಗೆ ಹಾ ಹಾ ಏನು ಪ್ರಶ್ನೆ ಕೇಳೋದ ಅದನ್ನ ಏನ್ರೀ ಯಾವ ಹರುವ ಹಾವಿನ ಗಂಡ ಉರುವ ಕಿಚ್ಚಿನ ಗಂಡ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದ ತಂಗಿ ಸುರಮದೇವಿ ಸುತ್ತ ಬರಮ ದೇವರ ಕಂದ ಕಳವಿ ಅಳಿಯ ಹಳಿಯ ಕೊಂಬಲಿನ ಗೆದ್ದು ತಂದೆ ಯಾರು ನನ್ನಪ್ಪ ಲಿಂಗ ಬೀರೇವ್ರ ಲಿಂಗ ಬೀರಾಣದೇವರ ಸುರಾಮ ದೇವಿ ಗರ್ಭದೊಳಗಿದ್ದಾರಾಯಣಗೌಡ ಬೀರದೇವರು ಹೊಟ್ಟೆ ಆಗಿದ್ದಾಗ ಕಾಡಬಾರದ ಕಡೆಯನ್ನ ನಾರಾಯಣಗೌಡ ವಿಚಾರ ಮಾಡ್ತಾನ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ ತಿಳ್ಕೊಂಡು ಏನ್ ಮಾಡಿದ ಬಂಕಿ ಬುತ್ತಿ ತಯಾರ ಮಾಡಿದ ಅದು ವಿಶ್ವದ ಬಂಕಿ ಬುತ್ತಿ ಹೆಂಗಿತ್ತು ನನ್ನ ತಂಗಿಗರೇ ಏನೂ ಆಗಿರಬಾರ್ದು ತಂಗಿ ಹೊಟ್ಟೆ ಆಗಿರ್ತಕ್ಕಂತ ಕೂಸು ನಾಶ ಆಗ್ಬೇಕಂತ ಹೇಳಿ ಒಂದು ವಿಶ್ವದ ಬಂಕಿ ಬುತ್ತಿ ತಯಾರ ಮಾಡಿದ ಹಾ ಹಾ ತಂಗಿ ಮನೆಗೆ ಕಟ್ಟ ಕಳ್ಸದ ಅವಾಗ ಬೀರದೇವ್ರ ಕತ್ತಿ ಹೇಳ್ಕೊತ ಹೋದ್ರ ಬಾಳ್ ಹೋಗೈತಿ ನಾವು ಎಲ್ಲಿ ಮಾತ ಕೇಳೋದ್ ಎಲ್ಲಿ ನಮಗ ಸಂಶಯ ಬಂದದ ನೋಡು ಅಲ್ಲಿ ಎಷ್ಟೇ ಅವ್ರಿಗೆ ಅದ ಮಾತ ಕೇಳೋದೈತಿ ಅವಾಗ ಏನಾಯ್ತು ಏನೈತ್ರಿ ಸೂರಾಮದೇವಿ ತವ್ರ ಮನೆಯಿಂದ ಬುತ್ತಿ ಬಂದದತ್ತ ಹೇಳಿ ಹೌದೌದು ಹಿಗ್ಗದಿಂದ ಉಣ್ಲಾಕ್ ಹೋಗ್ತಾಳ ಹೌದಾ ಬೀರದೇವ್ರ ಹೊಟ್ಟೆ ಆಗಿದಾಗ ಆಕಾಶವಾಣಿ ಮಾಡಿ ತಾಯಿ ಹೇಳ್ತಾನ ಏನ್ ಹೇಳದ್ರಿ ಬೀರದೇವ್ರ ತಾಯಿಯ ಬುತ್ತಿ ನೀವು ಉಣ್ಲಕ್ಕೂ ಹೋಗಬೇಡ ಅದರಾಗ ಮೋಸದ ಸ್ವಲ್ಪ ವಿಚಾರ ಮಾಡಿ ತಿನ್ನತ್ತಿ ಹೇಳಿ ಬೀರದೇವರು ಹೊಟ್ಟೆಯಾಗಿದ್ದಾಗ ಹೌದಾ ಆ ವಿಷ ತಿನ್ಬೇಡ ಅಂತ ಹೇಳಿ ತಾಯಿಗೆ ಆಕಾಶವಾಣಿ ಮಾಡಿ ಹೇಳ್ಯಾನ ಹೇಳ್ಯಾನ ಇನ್ನು ಬೀರದೇವರು ಜನಿಸಿ ಬಂದ ಹುಟ್ಟಿದ ಹದಿಮೂರು ದಿವಸಕ್ಕ ತಾಯಿನಾಗಲಿ ಹೋದ ಹೌದಾ ಅಡವಿ ಅರಣ್ಯಕ್ಕೆ ಸೇರಿದ ಅಲ್ಲಿ ಅಡವಿ ಅರಣ್ಯದೊಳಗ ಅಕ್ಕ ಮಾಯಕನ ಕೈಯಶಕ್ಕ ಅಕ್ಕ ಮಾಯಕ್ಕ ಜಾಕಿ ಜತನ ಮಾಡಿದಳು ಬೆಳ್ಳ ಬೆನ್ನಿ ಮನಕ್ಕ ಮಗನ ಮಾಡ್ಕೊಂಡು ಜನಕ ಮಾಡಿಸಿದಳು ಹೌದ ಬೀರದೇವ್ರ ಅಕ್ಕಗೆ ಎಷ್ಟೇ ಕಾಡ ಬರ್ದ ಕಡಿದ ಬೇಡ ಬಾರದ ಬೇಡದ ಲಾಸ್ಟಿ ಬಿಲ್ಲ ಬಾನ ಬೇಡಿದ ಅವಾಗ ಏನಾಯ್ತು ಸುರಾಮ ದೇವಿ ತಮ್ಮಗ ಬಿಲ್ಲ ಬಾನ ಅಂತ ಹೇಳಿ ಬಿಲ್ಲ ಬಾನ ಕೊಡಿಸಿ ಕೊಟ್ಟಳು ದೀರ್ ದೇವ್ರು ಏನು ಮಾಡಿದ ಏನ್ರಿವಾ ದಿಲ್ ಬಾಣ ತಗೊಂಡು ಆಟ ಆಡಕ್ಕೆ ಹೋದ ಟೈಮದೊಳಗ ಬಾಲ್ಯರು ಕೊಡಕ್ಕ ಬಾಣ್ ಬಿಟ್ಟ ಬಾಲ್ಯರು ಕೊಡ ಉಡದು ಬಾಲ್ಯರು ನಿಂದೆದ ಮಾತಾಡ್ತಾರ ಏನತ್ತನ್ನ ಏನತ್ರಿವಾ ತಾಯಿ ತಂದು ಇರ್ಲಾರ್ದ ಪರದೇಶ ಅಂತ ಹೇಳಿ ಹ ಬೀರದೇವ್ರಿಗೆ ನಿಂದ ಮಾತಾಡೋಣ ಬೀರದೇವ್ರಿಗೆ ಮುನ್ಕೊಂಡ ಉಣಲಾರ ತಿನ್ಲಾರ ಅಕ್ಕ ಮಾಯಕ ಕೇಳ್ತಾಳ ತಮ್ಮ ದಿನ ಚಂದ ಆಡ್ತಿದ್ದಿ ತಿನ್ತಿದಿ ಉಣ್ತಿದ್ದಿ ಇವತ್ತು ಯಾಕೆ ಶಟ್ಕೊಂಡ ಮುಕ್ಕೊಂಡಿ ಅಂದಗಳ ಬೀರದೇವ್ರ ಅಕ್ಕಗಲಿ ತಾಯಿ ತಂದಿ ಕೂನ ಕೇಳ್ತಾನ ಹ ನಾವು ಏನ್ ಇಲ್ಲಿ ಅವ್ರಿಗೆ ಮಾತಾ ಕೇಳಬೇಕೈದ ಏನ ಕೇಳ್ಕೊಬೇಕಿರಿ ಬೀರದೇವ್ರ ಜನಸು ಮೊದಲ ತಾಯಿ ಹೊಟ್ಟೆ ಮಾವ ಹಾಕಿದ ಬುತ್ತ ಹಾಕಿದಾಯ್ತು ಜನಸ ಇದ್ದಾಗ ಮಾವು ಇಸ ಹಾಕಿದ ಗೊತ್ತಾಯ್ತು ಬುತ್ತಿ ಒಳಗ ಇನ್ನು ಹೊರಗೆ ಬಂದಗಳೇನಾ ನನ್ನ ತಾಯಿ ತಂದೆ ಅಂತ ಯಾಕೆ ಬೀರದೇವ್ರಿಗೆ ಗೊತ್ತಾಗಲಿಲ್ಲ ಹೊಟ್ಟೆನಾ ಬುತ್ತಿಯಾಗಿ ಇಸಾ ಇದ್ದಿದ್ ಹೆಂಗ ಗೊತ್ತಾಯ್ತು ಹೊರಗ್ ಬಂದಾಗ ಇವ್ರೇ ನನ್ನ ತಾಯಿ ತಂದಿ ಅಂತ ಯಾಕೆ ಗೊತ್ತಾಗ್ಲಿಲ್ಲ ಇವ್ರೇ ನನ್ನ ತಾಯಿ ತಂದಿ ಅಂತ ಬೀರಿದವ್ರಿಗೆ ಗೊತ್ತಿತ್ತೇನು ಗೊತ್ತಿಲ್ಲ ಗೊತ್ತಿಲ್ಲಪ್ಪ ಅಂತಂದ್ರ ಇಸಾ ಹಾಕಿದ್ ಹೆಂಗ್ ಗೊತ್ತಾಯ್ತು ತಾಯಿ ತಂದಿ ಹೆಂಗ ಗೊತ್ತಾಗ್ಲಿಲ್ಲ ಅವ್ನಿಗೇನ ಗೊತ್ತಿತ್ತು ಗೊತ್ತಿಲ್ಲ ಹಿಂಗ ಒಂದು ಸಿದ್ಧಾಟಿಗೆ ರೂಪದೊಳಗ ಒಂದು ಪ್ರಶ್ನೆ ಐತಿ ಎಲ್ಲೇನ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ ಇಲ್ಲ ಇವತ್ತ ಆ ತಂದಿ ಪೌಳಿ ಒಳಗ ನನ್ನ ತಾಯಂದಿರು ಬಾಳ ಚಂದ ಇವತ್ತಿನ ದಿವಸ ಕೂಡ್ಯಾರ ಇಲ್ಲಿ ವಿಶೇಷವಾಗಿರ್ತಕ್ಕಂತ ಮಾತು ಏನೈತಿಪ್ಪ ಅಂತ ಕೇಳಿದ್ರ ಏನ್ರಿ ವಿಶೇಷ ಮಾತಾ ಇವತ್ತು ಏನೇ ಕಾರ್ಯಕ್ರಮ ಇದ್ರು ಸಹಿತ ಭಜನೆ ಇರ್ಲಿ ಡೊಳೆನ ಪದ ಇರ್ಲಿ ಕೀರ್ತನೆ ಇರ್ಲಿ ಪ್ರವಚನ ಇರ್ಲಿ ಇಂತದೊಂದು ಏನೇ ಫಂಕ್ಷನ್ ಇದ್ರು ಸಹಿತ ಹೌದಾ ತಂದಿ ಬಳದ್ರ ಅಣ್ಣನ್ ಬಳದವ್ರು ಬಂದ್ ಕೊಡ್ತಾರ ಇದೇನು ದೊಡ್ಡ ಮಾತಿಲ್ಲ ಹೌದಾ ತಾಯಿ ಬಳದವ್ರ ಊರ್ ಬಿಟ್ಟು ಮೂರ್ನಾಲ್ಕ ಕಿಲೋಮೀಟರ್ ದೂರ ಇದ್ರ ಸಹಿತ ಇಲ್ಲಿ ಮುತ್ತಾನ ಪೌಳಿ ಒಳಗ್ ಬಂದ್ ಕೊಡ್ಯಾರಲ್ಲ ಇದು ಬಹಳ ದೊಡ್ಡ ಮಾತ ಅದ ಹೌದೌದು ದೊಡ್ಡ ಮಾತೈತ್ರಿ ಇದು ಹೆಂಗಪ್ಪ ಅಂತ ಕೇಳಿದ್ರ ಅಣ್ಣ ಹೆಂಗ್ರಿವ ಇಂತ ಒಂದು ಕೆಟ್ಟ ಕಲಿಯುದೊಳಗ ಹೆಣ್ಣ ಮಕ್ಕಳು ಹೌದಾ ಹಗಲತ್ತ ಮನಿಗ್ ಬಿಟ್ಟು ಹೊರಗ ಬರೋದು ಬಹಳ ದೊಡ್ಡ ಮಾತೈತಿ ಅಂಥದ್ರೊಳಗೆ ಅವ ರಾತ್ರಿ ಟೈಮ್ ಆಹಾ ಎರಡು ಮೇಲಿನ ಡೊಳ್ಳಿನ ಪಾದ್ಯಗಳ್ನ ಕೇಳಕ್ಕ ತಾಯಿ ಬಳಗರೇನು ಬಂದಾರ ನೋಡು ಹೌ ಅವ್ರಿಗೆಲ್ಲಾರಿಗೆ ಕಲಬುರ್ಗಿ ಸಂಘದ ಪರವಾಗಿ ಶರಣು ಶರಣಾರ್ತಿ ಶರ್ಣ ಶರಣಾರ್ತಿ ಹೇಳುಪ್ಪ ತಮ್ಮ ಆಹಾ ಯಾಕ ಪಾದ ಕೇಂದ್ರ ಯಾಕ್ರೀ ವಾ ಹೆಂಗ್ ಕೂತದ ತಾಯಿ ಬಳಗ ಹವ ಹವ ತಲೆ ತುಂಬಾ ಸೆರ್ಗ ಹಚ್ಕೊಂಡು ಹನಿ ತುಂಬಾ ಕುಂಕುಮ ಹಚ್ಕೊಂಡು ಹೌದ ಕೈತುಂಬ ಹಸರ್ ಬಳಿ ಹಾಕೊಂಡು ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ದತ್ರಿಗೆ ಭಾಗ್ಯವಂತ ಗೊತ್ತಂಗ ನಿತ್ತ ಕೈ ಬ್ಯ ಕನಸ್ತದ ಹೌದ ಹೌದ ಗತ್ರಿಗೆ ಭಾಗ ಮ್ಯಾಲ ಶುಡ್ರ ಹಾಕ್ಯ ಕುಂದಿರ್ತವ್ ಏನ್ರಿ ಅವ ಮತ್ತ ಹೆಂಗ ಶೂಟರ್ ಹಾಕಿ ಏ ಹ್ಯಾಂಗಿಲ್ಲ ಅನ್ನೋದ ಹಾ ಯಾಕಪ್ಪಾ ಅದ ಕೇಳ್ರ ದತ್ರಿಗಿ ಭಾಗ ಮೇಲ ಶಿಡ್ರ ಹಾಕ್ಕೊತ್ತೇಳೇನು ಹೌದ ಮತ್ತ ಅನ್ನ ಹಂಗಿಲ್ಲ ಅದು ಮಾತ ಮಾನವರ ಮಾಡುವಂತ ಅಂದ್ರೆ ನಾವು ನೀವು ಮಾಡು ಪ್ರಪಂಚ ಇದು ಬೇರೆ ಅದ ಇದು ಹ್ಯಾಂಗ ರೀವಾ ಭೇವನದಳಿ ಮಾಡು ಪ್ರಪಂಚ ಅದು ಬೇರೆ ಹ್ ಹವ ಅದು ಹೆಂಗಪ್ಪ ಅದ ಕೇಳಿದ್ರ ಅಣ್ಣ ಅದು ಹೆಂಗ್ರಿವ್ವ ಭೇವನದಿ ಹತ್ತಿರ ಮಾಡುವಂತ ಪ್ರಪಂಚ ಅಂದ ಕುರಿ ನೀರು ಕುಡ್ದಂಗ ಅದ ಕರ್ತೆಯಲ್ಲಿ ಮಾನವರು ಮಾಡುವಂಥ ಪ್ರಪಂಚ ಒಂದು ಎಮ್ಮಿ ನೀರು ಕುಡ್ದಂಗ ಅದ ಹ ಹವಾ ದೇವಾನ ದೇವತೆಗಳ ಪ್ರಪಂಚ ಎಂತದ್ರೀವ್ ಒಂದ್ ಮಡಕ ಕುರಿ ಅಂತಂದ್ರ ಕುರಿಮರಿ ಕಾಲಿಗೆ ರಾಡಿ ಹಚ್ಕೊ ಕಾಲಿಟ್ಟು ಹೊಟ್ಟೆ ಹೊರಗೆ ಬರ್ತದಾ ಪ್ರಪಂಚ ದೇವತೆಗಳದು ದೇವಾನ ದೇವತೆಗಳು ಇನ್ನ ಹಂಗಲ್ಲ ಇದು ಎಮ್ಮಿ ಬಿಟ್ಟು ನೋಡ್ರಿ ನೀವು ಹೌದು ತಂಗಿ ಏನ್ ಮಾಡ್ತದ ಎಮ್ಮಿ ಎಮ್ಮಿ ಫಸ್ಟ್ ನೀರು ಕುಡಂಗಿಲ್ಲ ಏನ್ ಮಾಡ್ತದ ಮೊದಲು ಉಚ್ಚಿ ಹಾಕಿ ಹೆಂಡಿ ಹಾಕಿ ಆಮೇಲೆ ಹೊರಗೆ ಬರ್ತಾವ್ ನೀರ್ ಕುಡಿದ್ವಿ ಎಮ್ಮಿ ಜಾತಿ ಎಷ್ಟು ಹೊಲಸ ಪ್ರಪಂಚ ಯಾರ್ದು ಈ ಮಾನವರದೈತಿ ಇರ್ಲಿನ ಬಹಳ ಮಾತಾಡೋದು ಬೇಡ ಇನ್ನ ಸಂದ ಸಂದಿಗಿ ದಯದವ್ರು ನೀವ್ ಹಿಂಗೆ ಶಾಂತ ರೀತಿ ಕುತ್ತ ಕಾಪಾಡಿದ್ರಪ್ಪ ಅಂತಂದ್ರ ನಿಮಗ ನಿದ್ದೆ ಬರ್ಲಾರಂಗ ಮನಿಗಿ ಎದ್ದು ಹೋಗ್ಲಾರಂಗ ನಿಮಗ ಬೇಸರ ಆಗ್ಲಾರಂಗ ನಾವು ಕಾರ್ಯಕ್ರಮ ಕೊಡ್ತೀವಿ ಅಂತಕ್ಕಂತ ಮಾತನ್ನ ಕೊಟ್ಟು ಅದಕ್ಕ ಏನ ಚಾಲದಾಟಿ ಹೆಂಗ ಹೇಳ್ರಲ್ಲ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನೆಗೆ ಹೋಗಿ ದಟ್ಟದ ಮಾರಚಿಸೋತಾರ ಏನ ಸಲುವಾಗೆ ತಂದೆ ತಾಯಿಯಿಂದಾಗೆ ನೆನಾದೂರ ನೆನಸಲವಾಗಿ ತಂದೆ ತಾಯಿಯಿಂದಾಗೆ ನೆನಾದೂರೇನ್ಯಾಗ ಕರುಣಾಂಗ ಕೈತೀಯ ನನ್ನ ಗೆಳೆಯರ ಹುಟ್ಟಿದ ಊರಿಗೆ ವಾದರ ನನ ಕಟ್ಟಿ ಬಡಿತಾರ ಪಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ ಆಶೆ ಬಾಳ ಗೆಳರಿ ನೀವು ಎಸಿ ಜಲಮ ತಂದಿಯ ಗೋನು ಕೊರಲು ತಿನ್ನುವ ಜನ ಬಾಳಾರ పాగే వాడి తా లోక కలు బురి కి ఉరా హి సరా స్వామి మోత్యా నిన దాన బందు హింబుల ವಲ್ಲ ಯಾವುದು ತಿಳಿಯೋ ಮಾಡಾದ ಮೋಸ ಕೂ ಹತ್ರ ಸದ್ದು ಹೋಗಿ ಇತ್ತಿತ್ತ ತಿಂಡಿಯಲ್ಲಿ ತಿರುಗಂಗ ತಿರಗಂಗ E si rúa ைியா நார நெையார பட்டதேத ந கட்டி படைத்தார பட்ட மணிக்கு ஹோகி நெத்த மாசார கல்லூர ಾಗಿ ಹೋಗ್ಲೆ ನನ್ನ ಗಟ್ಟ ಮ್ಯಾದ ಬಿದಾರ ಪಟಪಟಾ ನಿನ್ನ ಗಾಗಿ ಹೋಗ್ಲೇ ನನ್ನ ಗಟ್ಟ ಮ್ಯಾಗಾರ ಪಟಪಟ